ಇದರಲ್ಲಿ ಶಬ್ದಕ್ಕೆ ಸಂಬಂಧಪಟ್ಟಿದ್ದು ಮಾಡೋಣ. ಮರಳಿ ಹೇಳಿದ ಪದ ಯಾವುದು? ಒಂದು ಪದನ ಎರಡು ಬೇರೆ ಕರೆದ್ರೆ ಅದು ಮರಳಿ ಹೇಳಿದ ಪದ. ಗೊತ್ತಾಯ್ತಲ್ಲ ನಿಮ್ಗ? ಹಾ, ಹೇಳ್ರಿ ಎಲ್ಲರೂ. ನಾ ಅಂದಾಗ ಅನ್ರಿ, ಆಮೇಲೆ ನಾನು ಯಾವ್ದು ಮರಳಿ ಹೇಳಿದ ಪದ ಅಂತ ಕೇಳ್ತೀನಿ, ಹೇಳ್ಬೇಕು. ನನ್ ಕಡೆ ಲಕ್ಷ್ಯ ಇರ್ರಿ. ಗಿಡ, ಮರ, ಗಿಡ. ಮರಳಿ ಹೇಳಿದ ಪದ ಯಾವುದು? ಹಾ, ಏನ್ ಚಿನ್ನಿ? ಗಿಡ. ಯಾರಿಗೂ ಚಪ್ಪಾಳೆ ಹಾಕ್ರಿ. ಹಾ, ಹೇಳ್ರಿ. ಮರ, ಮರ, ಗಿಡ. ಇವಾಗ ಮರಳಿ ಹೇಳಿದ ಪದ ಯಾವುದು ವೀರೇಶ? ಅಲ್ಲ, ಯಾವ್ದು ಹೇಳ್ದು? ಇನ್ನೊಂದ್ಸಲ ಹೇಳ್ತೀನಿ, ಕೇಳ್ಕೊರಿ. ಮರ, ಮರ, ಗಿಡ. ಹಾ, ಇದರಲ್ಲಿ ಮರಳಿ ಹೇಳಿದ ಪದ ಯಾವ್ದು ವೀರೇಶ? ಮರ. ವೆರಿ ಗುಡ್, ಚಪ್ಪಾಳೆ ಹಾಕ್ರಿ. ಹಾ, ಎರಡ್ ಸಲ ನೀನಂದಿ. ಹಾ, ಹೇಳ್ರಿ ಎಲ್ಲಾರು. ಹೂವು, ಹೂವು, ಕಾಯಿ. ಯಾವ್ದು?